ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ನಮಸ್ಕಾರ ವೀಕ್ಷಕರೇ, ನನ್ನ ಚಾನೆಲ್ಗೆ ಸ್ವಾಗತ. ಕರಿಮಣಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಕರ್ಣ ಪ್ರಸನ್ನ ಮಾವನ ಕರ್ಕೊಂಡು ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆಗ ಸಾಹಿತ್ಯ ಫೋನ್ ಮಾಡ್ಬಿಡ್ತಾಳೆ. ಹೋ, ಸಾಹಿತ್ಯ ಫೋನ್ ಬರ್ತಿದೆ ಅಂತ ಹೇಳ್ಕೊಂಡು ಕರ್ಣ ರಿಸೀವ್ ಮಾಡ್ಬಿಟ್ಟು ಹೇಳಿ ಸಾಹಿತ್ಯ ಅಂತ ಹೇಳಿದ ತಕ್ಷಣ ಕರ್ಣ ಇವಾಗ ನೀವು ಎಲ್ಲಿದ್ದೀರಾ ಅಂತ ಅವಾಗ ಸಾಹಿತ್ಯ ಕೇಳ್ಬಿಡ್ತಾಳೆ. ಅದ ಸಾಹಿತ್ಯ, ನಾನು ಒಂದ್ ಕೆಲ್ಸನ ಸ್ಟಾರ್ಟ್ ಮಾಡಿದ್ದೆ, ಅದಿವಾಗ ಅರ್ಧ ಆಗಿದೆ, ಇನ್ನು ಅರ್ಧೇ ಅರ್ಧ ಕೆಲ್ಸನ ಫಿನಿಶ್ ಮಾಡೋದಿದೆ, ಅದನ್ನ ಆದಷ್ಟು ಬೇಗನೆ ಮುಗಿಸ್ಬಿಟ್ಟು ನಾನು ಮನೆಗ್ ಬರ್ತೀನಿ ಅಂತ ಕರ್ಣ ಹೇಳಿದ ತಕ್ಷಣ ನಾನು ಕೂಡ ಕರ್ಣ ಒಂದ್ ಕೆಲ್ಸ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ, ಆದ್ರೆ ಇಷ್ಟೋ ತನಕ ಮನ್ಸಲ್ಲಿ ತುಂಬಾನೇ ಕನ್ಫ್ಯೂಷನ್ ಇತ್ತು, ಇವಾಗ ಎಲ್ಲದೂ ಕೂಡ ಕ್ಲಿಯರ್ ಆಗ್ಬಿಟ್ಟಿದೆ, ಹಾಗಾಗಿ ನಾನು ಕೂಡ ಕೆಲ್ಸನ ಆದಷ್ಟು ಬೇಗ ಮುಗಿಸ್ಬಿಟ್ಟು ಇವಾಗ ನಾನು ಕೂಡ ಮನೆಗ್ ಬರ್ತೀನಿ ಅಂತ ಸಾಹಿತ್ಯ ಹೇಳ್ತಾ ಇರ್ಬೇಕಾದ್ರೆ, ಒಳ್ಳೇದು ಸಾಹಿತ್ಯ, ಇವಾಗ ನಾವು ಏನಾದ್ರೂ ಒಂದ್ ಕೆಲ್ಸನ ಸ್ಟಾರ್ಟ್ ಮಾಡುವಾಗ ನಮ್ ಎದ್ರಾಳಿ ಇವಾಗ ನಮ್ಗೆ ಸಮಸ್ಯೆ ಕೊಡ್ತಾ ಇದಾರೆ ನೋಡಿ, ಅವ್ರಿಗೂನು ಕೂಡ ಯಾವುದೇ ಒಂದ್ ಸಳಿವನ್ನು ಒಂದೇ ಒಂದು ಚಿಕ್ಕ ಸುಳಿವನ್ನು ಕೂಡ ಬಿಟ್ಕೊಡ್ದೆ ಆದಷ್ಟು ಬೇಗ ನಾವು ಹುಷಾರಾಗಿ ಆ ಕೆಲ್ಸನ ಮಾಡ್ಬಿಡ್ಬೇಕು ಸಾಹಿತ್ಯ ಅಂತ ಹೇಳಿದ ತಕ್ಷಣ, ಹೌದು ಕರ್ಣ, ನೀವ್ ಹೇಳ್ತಾ ಇರೋದು ಕರ್ಣ ಕರೆಕ್ಟ್ ಆಗಿದೆ, ನಾವು ನಮ್ಮ ಎದುರುಗಡೆ ಇರೋರಿಗೆ ಒಂದೇ ಒಂದ್ ಚಿಕ್ಕ ಸುಳಿಯನ್ನು ಕೂಡ ಬಿಟ್ಕೊಡ್ಬಾರ್ದು, ನೀವ್ ಹೇಳ್ದಾಗೇನೆ ನಾನು ಮಾಡ್ ಕೆಲ್ಸನ ಮುಗಿಸ್ಬಿಡ್ತೀನಿ ಅಂತ ಸಾಹಿತ್ಯ ಹೇಳ್ತಾ ಇರ್ಬೇಕಾದ್ರೆ, ಸರಿ ಆಯ್ತು, ಆದಷ್ಟು ಬೇಗ ನೀವು ಕೆಲ್ಸ ಮುಗಿಸ್ಕೊಂಡು ಮನೆಗ್ ಬನ್ನಿ ಅಂತ ಹೇಳ್ಕೊಂಡು ಕರ್ಣ ಫೋನನ್ನ ಕಟ್ ಮಾಡ್ಬಿಡ್ತಾನೆ. ಇನ್ನ ಒಂದ್ ಕಡೆ ಈ ಮಾತ್ನೆಲ್ಲ ಕೇಳಿಸ್ಕೊಂಡು ಕರ್ಣನ್ ಪಕ್ಕದಲ್ಲಿ ಇರುವ ಪ್ರಸನ್ನಗಂತೂ ತುಂಬಾನೇ ಗಾಬರಿ ಆಗ್ಬಿಟ್ಟು, ಅಲ್ಲ ಕೆಲ ಕರ್ಣ, ಇವಾಗ ಒಂದ್ ಕೆಲ್ಸನ ಅರ್ಧದಲ್ಲೇ ಬಿಟ್ಟಿದೀನಿ, ಅದನ್ನ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಿದ್ಯಲ್ಲ, ಯಾವ ಕೆಲ್ಸ, ಎಲ್ಲಿಗೆ ಇವಾಗ ಹೋಗ್ತಾ ಇರೋದು ಅಂತ ಪ್ರಸನ್ನ ಕೇಳಿದ ತಕ್ಷಣ ಆಗ ಅಯ್ಯೋ ಮಾವ, ನಾನ್ ಇವಾಗ ಸುಮ್ನೆ ತಮಾಷೆಗೆ ಹೇಳಿರೋದು, ಅದು ಇವಾಗ ನೀವ್ ಯಾಕ್ ಮಾವ ಅದನ್ನ ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡು ಇವಾಗ ಯಾಕೆ ಇಷ್ಟೊಂದು ಗಾಬರಿ ಆಗ್ತಿದ್ದೀರಾ? ನೋಡಿ ಮಾವ, ಈ ಪ್ರಪಂಚದಲ್ಲಿ ನಿಮ್ಮ ನನ್ನನ್ನ ಬಿಟ್ಟು ಯಾರನ್ನು ಕೂಡ ಏನನ್ನು ಮಾಡಕ್ ಆಗಲ್ಲ ಅಂತ ಕರ್ಣ ಹೇಳಿದ ತಕ್ಷಣನೇ ಆಗ ಪ್ರಸನ್ನ ಇನ್ನಷ್ಟು ಗಾಬರಿ ಆಗ್ಬಿಡ್ತಾನೆ. ಕೂಲ್ ಮಾವ ಕೂಲ್, ಯಾಕೆ ಇಷ್ಟು ಗಾಬರಿ ಆಗ್ತಿದ್ದೀರಾ, ನಾನ್ ಸುಮ್ನೆ ಇವಾಗ ತಮಾಷೆ ಮಾಡಿರೋದು ಅಂತ ಅವಾಗ ಕರ್ಣ ಹೇಳ್ಬಿಡ್ತಾನೆ. ಇನ್ನ ಒಂದ್ ಕಡೆ ಪ್ರಸನ್ನ ಮಾತ್ರ ತುಂಬಾನೇ ಗಾಬರಿ ಆಗ್ತಾ ಇರ್ತಾನೆ. ಆಗ ಸಂಜೆ ಆಗ್ಬಿಡುತ್ತೆ, ಅವರು ಕಾರ್ನಲ್ಲಿ ಹಾಗೆ ಬಂದ್ಬಿಟ್ಟು ಒಂದು ಮನೆ ಮುಂದೆ ಕರ್ಣ ನಿಲ್ಲಿಸ್ಬಿಡ್ತಾನೆ. ಅಯ್ಯೋ ಕರ್ಣ, ಇವಾಗ ನನ್ನನ್ನ ಇಲ್ಲಿಗೆ ಯಾಕಪ್ಪ ಕರ್ಕೊ ಬಂದಿದ್ಯಾ, ನಾವು ಮನೆಗೇನೆ ಡೈರೆಕ್ಟ್ ಆಗಿ ಹೋಗ್ಬಹುದಿತ್ತಲ್ಲಪ್ಪ ಅಂತ ಪ್ರಸನ್ನ ಕೇಳಿದ ತಕ್ಷಣ, ಏನ್ ಮಾವ ನೀವು ಆ ಮನೇಲಿರೋದ, ಯಾಕ್ ಮಾವ ಆ ಮನೆಯಿಂದನೇ ನಿಮ್ಮನ್ನ ಬ್ಲಾಕ್ ರೋಸು ಮಧ್ಯರಾತ್ರಿಲಿ ಎತ್ಕೊಂಡು ಹೋಗಿರೋದು, ಅದು ಅಲ್ಲದೆ ನಿಮ್ ಬೆಡ್ರೂಮಿಗೆ ನುಗ್ಬಿಟ್ಟು ನಿಮ್ಗೇನೆ ಇವಾಗ ಚೀಟ್ ಇಟ್ಟಿದಾನಂತಂದ್ರ ಮೇಲೆ ನೀವು ಆ ಮನೇಲಿ ಇರೋದು ಸೇಫ್ ಅಲ್ಲ ಮಾವ. ನೋಡಿ ಮಾವ, ಈ ಮನೆಗಿಂತ ಸೇಫೆಸ್ಟ್ ಜಾಗ ನಿಮ್ಗೆ ಯಾವ್ದನು ಕೂಡ ಇಲ್ಲ, ಇಲ್ಲಿರೋದ್ ನೀವು ಯಾರಿಗಂದ್ರೆ ಯಾರಿಗೂನು ಕೂಡ ಗೊತ್ತಾಗಲ್ಲ, ಆ ಬ್ಲಾಕ್ ರೋಸ್ಗುನು ಗೊತ್ತಾಗಲ್ಲ ಮಾವ, ಬನ್ನಿ ಬನ್ನಿ ಅಂತ ಹೇಳ್ಕೊಂಡು ಪ್ರಸನ್ನನ ಬಲವಂತ ಮಾಡಿ ಮನೆ ಒಳಗಡೆ ಕರ್ಕೊ ಬರ್ತಾನೆ. ನೋಡಿ ಮಾವ, ಇವಾಗ ನೀವು ಗಾಬರಿ ಆಗೋ ಅವಶ್ಯಕತೆನೇ ಇಲ್ಲ, ಇದು ನಿಮ್ಗೆ ತುಂಬಾನೇ ಸೇಫೆಸ್ಟ್ ಜಾಗ. ನೋಡಿ ಇವಾಗ ಮನುಷ್ಯನಿಗೆ ತುಂಬಾನೇ ಗಾಬರಿ ಆದಾಗ ಅವನಿಗೆ ಇವಾಗ ತುಂಬಾನೇ ಹಸಿವಾಗುತ್ತಂತೆ. ನೋಡಿ ಇವಾಗ ನಾನು ಹೊರಗಡೆ ಹೋಗ್ಬಿಟ್ಟು ಆದಷ್ಟು ಬೇಗನೆ ನಿಮ್ಗೆ ತಿನ್ನಕ್ಕೆ ಏನಾದ್ರೂ ತಗೊಂಡ್ ಬರ್ತೀನಂತ ಹಂಗೆ ಹೋಗ್ತೀನಂತ ಕರ್ಣ ರೆಡಿ ಆದ ತಕ್ಷಣ ಆಗ ಪ್ರಸನ್ನ ಮಾತ್ರ, ಇಲ್ಲ ಇಲ್ಲ ಕರ್ಣ, ನಾನ್ ಮಾತ್ರ ಇಲ್ಲಿರಲ್ಲ, ನನ್ಗಂತೂ ತುಂಬಾನೇ ಭಯ ಆಗ್ತಿದೆ, ನಾನು ನಿನ್ ಜೊತೆಗ್ ಬರ್ತೀನಿ ಅಂತ ಪ್ರಸನ್ನ ಹೇಳಿದ ತಕ್ಷಣ, ಏನ್ ಮಾವ ನೀವು ಒಳ್ಳೆ ಚಿಕ್ಕ ಮಗು ತರ ಹಠ ಮಾಡ್ತಿದ್ದೀರಲ್ಲ, ನೀವ್ ಯಾರ್ ಹೇಳಿ ಟೈಗರು ಟೈಗರ್, ನೀವು ಒಳ್ಳೆ ಕಾನ್ಫಿಡೆಂಟ್ ಆಗಿರ್ಬೇಕು, ನಾನು ಹಿಂಗ್ ಹೋಗಿ ಹಂಗೆ ಕಣ್ ಮುಚ್ಚಿ ಕಣ್ ತೆರೆಯೋದ್ರೊಳಗಡೆ ಟಿಫನ್ ತಗೊಂಡು ಬಂದ್ಬಿಡ್ತೀನಿ, ನೀವ್ ಯಾರು ಹೇಳಿ ಟೈಗರು, ನೀವು ಧೈರ್ಯವಾಗಿ ಕಾನ್ಫಿಡೆಂಟ್ ಆಗಿಂದ ಇರ್ಬೇಕು ಅಂತ ಹೇಳ್ಬಿಟ್ಟು ಕರ್ಣ ಅಲ್ಲಿಂದ ಹೋಗ್ಬಿಡ್ತಾನೆ. ಇನ್ನ ಒಂದ್ ಕಡೆ ಪ್ರಸನ್ನ ಮಾತ್ರ, ಅಲ್ಲ ಈ ಕರ್ಣ ಯಾಕೋ ತುಂಬಾ ವಿಚಿತ್ರವಾಗಿ ಆಡ್ತಾ ಇದೀನಲ್ಲ, ಇವಾಗ ನಾನೇ ಬ್ಲಾಕ್ ರೋಸ್ ಅಂತ ಕರ್ಣನಿಗೆ ಏನಾದ್ರೂ ಗೊತ್ತಾಯ್ತಾ ಹೇಗೆ? ಇಲ್ಲ ಇಲ್ಲ, ನೋ ಚಾನ್ಸ್, ಇಂಪಾಸಿಬಲ್, ಕರ್ಣಗಂತೂ ಇವಾಗ ನನ್ ಬಗ್ಗೆ ಗೊತ್ತಾಗಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ಕೊಂಡು ತನಗ್ ತಾನೇ ಸಮಾಧಾನ ಮಾಡ್ಕೊಂಡು ಪ್ರಸನ್ನ ಹಾಗೆ ಸೋಫಾ ಮೇಲೆ ಕೂತ್ಕೊಂಡಿರ್ಬೇಕಾದ್ರೆ ಆಗ ಮನೆ ಒಳಗಡೆ ಹೆಜ್ಜೆ ಶಬ್ದ ಎಲ್ಲ ಕೇಳ್ಬಿಡುತ್ತೆ. ಈ ಶಬ್ದನ ಕೇಳ್ಕೊಂಡು ಪ್ರಸನ್ನ ಇನ್ನಷ್ಟು ಗಾಬರಿ ಆಗ್ಬಿಡ್ತಾರೆ. ಈ ಸೌಂಡನ್ನೆಲ್ಲ ಕೇಳಿಸ್ಕೊಂಡು ಪ್ರಸನ್ನ ಮಾತ್ರ ತುಂಬಾನೇ ಗಾಬರಿ ಆಗ್ಬಿಟ್ಟು ಹಾಗೆ ಸ್ವಲ್ಪ ಮನೆಯಿಂದ ಈಚೆಗಡೆ ಬಂದು ನೋಡ್ಬಿಡ್ತಾರೆ. ಆಗ ಅಲ್ಲಿ ಬ್ಯಾಗ್ ಬ್ಯಾಗ್ ರೋಸ್ ಹಾಗೆ ಬೆನ್ ತಿರುಗಿಸ್ಕೊಂಡು ನಿಂತ್ಕೊಂಡಿರ್ತಾರೆ, ಯಾರದು ಯಾರದು ಅಂತ. ಹೀಗೆ ಪ್ರಸನ್ನ ನಿಧಾನಕ್ಕೆ ಗಾಬರಿಯಿಂದ ಬಂದ್ಬಿಟ್ಟು ನೋಡುವಾಗ ಆಗ ಬ್ಲಾಕ್ ರೋಸ್ ಟರ್ನ್ ಮಾಡ್ಬಿಡ್ತಾರೆ. ಬ್ಲಾಕ್ ರೋಸ್ ಅನ್ನ ನಿಂತಿರೋದನ್ನ ನೋಡ್ಕೊಂಡು ಪ್ರಸನ್ನಗೆ ಇನ್ನಷ್ಟು ಗಾಬರಿ ಆಗ್ಬಿಡ್ತಾರೆ. ಒಂದ್ ಕಡೆ ಮನೆಗೆ ಸಾಹಿತ್ಯ ಬರ್ತಾ ಇರ್ತಾಳೆ. ಆಗ ಎದುರುಗಡೆ ಅರುಂಧತಿ ಬಂದ್ಬಿಟ್ಟು, ಸಾಹಿತ್ಯ ಇವಾಗ ನೀನು ಅನುಮಾನದಿಂದ ಬರ್ತಾ ಇದೀಯಾ, ಕರ್ಣ ಹೇಳಿದವರಿಗೆ ಹುಷಾರಿಲ್ಲ ಅಂತ, ಇವಾಗ ಹೇಗಿದ್ದಾರೆ ಅಂತ ಅರುಂಧತಿ ಕೇಳಿದ ತಕ್ಷಣ, ಹಾ ಹಾ ಅತ್ತೆ ಇವಾಗ ಪರವಾಗಿಲ್ಲ, ಅವ್ರು ಇವಾಗ ತುಂಬಾನೇ ಹುಷಾರಾಗಿದ್ದಾರೆ, ಯಾಕಂತಂದ್ರೆ ಇವಾಗ ಅವ್ರನ್ನ ನೋಡ್ಕೊಳಕ್ಕೆ ನಾನಿದ್ದೀನಲ್ವಾ, ಇವಾಗ ಆರಾಮಾಗಿದ್ದಾರೆ ಅಂತ ಅವಾಗ ಸಾಹಿತ್ಯ ಹೇಳ್ಬಿಡ್ತಾಳೆ. ಓ ಹೌದಾ, ತುಂಬಾನೇ ಸಂತೋಷ ಅಂತ ಅವಾಗ ಅರುಂಧತಿ ಹೇಳ್ತಿರ್ಬೇಕಾದ್ರೆ, ಹ್ಞೂ ಅತ್ತೆ ಇವಾಗ ತೊಂದ್ರೆ ಮಾಡ್ಬೇಕು ಅಂತಾನೆ ಕೆಲವೊಂದಿಷ್ಟು ಜನ ಇರ್ತಾರೆ, ಆದ್ರೆ ಇವಾಗ ರಾಧಾ ಮೇಡಮ್ ಕೈಯಿಂದ ನಾನು ಖಾಲಿ ಅಕ್ಷರ ಮಾತ್ರ ಕಲ್ತಿರೋದಲ್ಲ, ಅವ್ರ ಅವರಿಂದ ಇವಾಗ ನಾನು ಬದುಕಿನ ಪಾಠನೂ ಕೂಡ ಕಲ್ತಿದ್ದೀನಿ, ಹಾಗಾಗಿ ತೊಂದ್ರೆ ಮಾಡೋರು ಎಷ್ಟೇ ಜನ ಇದ್ರದ್ದು ಇದ್ರೂನು ಕೂಡ ರಾಧಾ ಮೇಡಮ್ಗೆ ಏನಾಗೋಕ್ಕೂ ನಾನ್ ಬಿಡಲ್ಲ, ಯಾಕಂತಂದ್ರೆ ಅವ್ರ ಜೊತೆಗೆ ನಾನು ಯಾವಾಗ್ಲೂನು ನಿಂತ್ಕೊಂಡಿರ್ತೀನಿ ಅಂತ ಸಾಹಿತ್ಯ ಹೇಳ್ತಾಳೆ. ಒಳ್ಳೇದು ಸಾಹಿತ್ಯ ಅಂತ ಹೇಳ್ಬಿಟ್ಟು ಆಗ ಅರುಂಧತಿ ಹೇಳಿದ ತಕ್ಷಣ ಸರಿ ಅತ್ತೆ ಅಂತ ಹೇಳ್ಕೊಂಡು ಸಾಹಿತ್ಯ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಇನ್ನ ಒಂದ್ ಕಡೆ ಅರುಂಧತಿ ಮಾತ್ರ, ನೋಡು ಸಾಹಿತ್ಯ, ಇವಾಗ ಅರುಂದ್ ಅನು ಇದ್ದಾಳಲ್ಲ, ಅವಳು ಇವಾಗ ಮುಳುಗೋಗ್ತಿರೋ ಹಡಗು ಅವಳು, ಅವಳ ಜೊತೆಗೆ ಇವಾಗ ನೀನ್ ಇರ್ತೀಯ ಅಂತಂದ್ರೆ ನೋಡ್ತೀನಿ ನಾನು, ನೀನ್ ಅವಳ ಜೊತೆಗೆ ಎಷ್ಟು ದಿನ ಇದ್ಕೊಂಡು ಏನ್ ಮಾಡ್ತೀಯ ಅಂತ ನಾನು ಕೂಡ ನೋಡೇ ಬಿಡ್ತೀನಿ ಸಾಹಿತ್ಯ ಅಂತ ಅರುಂಧತಿ ಮನ್ಸೊಳಗಡೆನೆ ಅನ್ಕೊಂತ ಇದ್ರೆ, ಇನ್ನ ಒಂದ್ ಕಡೆ ಸಾಹಿತ್ಯನೂ ಕೂಡ ಅರುಂಧತಿನ ನೋಡ್ಕೊಂಡು, ಇಷ್ಟು ದಿನ ಇವಾಗ ನೀವು ಆಡ್ತಾ ಇರೋದೇ ಆಟ ಆಗ್ತಾ ಇತ್ತು ಅತ್ತೆ, ಆದ್ರೆ ಇವಾಗ ಸಾಹಿತ್ಯ ಕಣಕ್ಕಿಳ್ದಿದ್ದಾಳೆ, ಇನ್ ಮುಂದೆ ಆಟನೂ ಚೇಂಜ್ ಆಗುತ್ತೆ, ಮೈದಾನನೂ ಕೂಡ ಚೇಂಜ್ ಆಗುತ್ತೆ ಅತ್ತೆ, ನೋಡ್ತಾ ಇರಿ ಇನ್ ಮುಂದೆ ಯಾವ ತರ ಇವಾಗ ನಾನ್ ನಿಮ್ಗೆ ಶಾಕ್ ಕೊಡ್ತೀನಿ ಅಂತ ನೋಡ್ತಾ ಇರಿ ಅಂತ ಅವಾಗ ಸಾಹಿತ್ಯನು ಕೂಡ ಮನ್ಸೊಳಗಡೆನೆ ಅನ್ಕೊಂತಾ ಇರ್ತಾಳೆ. ಇನ್ನ ಒಂದ್ ಕಡೆ ಬ್ಲಾಕ್ ರೋಸ್ ನೋಡ್ಬಿಟ್ಟು ಪ್ರಸನ್ನ ಅಂತೂ ತುಂಬಾನೇ ಗಾಬರಿ ಆಗ್ಬಿಟ್ಟು ಯಾರೋ ನೀನು ಯಾರೋ ನೀನು ಅಂತ ಹಂಗೇನೆ ಕೂಗಾಡ್ಕೊಂಡು ಮತ್ತೆ ಮನೆ ಒಳಗಡೆ ಓಡಿ ಬಂದು ಸೋಫಾ ಮೇಲೆ ಹಾಗೆ ಕೂತ್ಕೊಂಡ್ ಬಿಡ್ತಾರೆ. ಆಗ ಬ್ಲಾಕ್ ರೋಸ್ ಕೂಡ ಮನೆ ಒಳಗಡೆ ಬಂದ್ಬಿಟ್ಟು ನಾನೇ ನಿಜವಾಗಿರೋ ಬ್ಲಾಕ್ ರೋಸ್, ಇವಾಗ ನನ್ ಹೆಸರು ಹೇಳ್ಕೊಂಡು ಇವಾಗ ಯಾರ್ಯಾರಿಗೂ ತೊಂದ್ರೆ ಕೊಡ್ತಿದ್ಯಾ ಅಲ್ವಾ ನೀನು ಅಂತ ಬ್ಲಾಕ್ ರೋಸ್ ಹೇಳ್ತಾ ಇರ್ಬೇಕಾದ್ರೆ ಆಗ ಈ ಮಾತನ್ನ ಕೇಳಿಸ್ಕೊಂಡು, ನೀನಾ ನೀನು ಬ್ಲಾಕ್ ರೋಸ, ನೀನು ಬ್ಲಾಕ್ ರೋಸ್ ಆಗಿರೋಕೆ ಸಾಧ್ಯನೇ ಇಲ್ಲ, ಅದು ಅಲ್ಲದೆ ನಾನ್ ಯಾರಿಗೂ ಕೂಡ ತೊಂದ್ರೆ ಕೊಟ್ಟಿಲ್ಲ, ನಾನ್ ಯಾರಿಗೂ ತೊಂದ್ರೆ ಕೊಟ್ಟಿಲ್ಲ, ನನ್ನ ಬಿಟ್ಬಿಡು ಅಂತ ಹಂಗೆ ಪ್ರಸನ್ನ ಕೂಗ್ಕೊಂಡು ಅಲ್ಲಿಂದ ಓಡ್ಬೇಕು ಅನ್ನೋಷ್ಟರಲ್ಲಿ ಅಲ್ಲೇ ನಿಂತ್ಕೋ, ಇವಾಗ ನಾನೇನೆ ನಿಜವಾಗಿರೋ ಬ್ಲಾಕ್ ರೋಸು, ಅದು ಅಲ್ಲದೆ ಇವಾಗ ಬ್ಲಾಕ್ ರೋಸ್ ಕೈಯಿಂದ ನೀನು ತಪ್ಪಿಸ್ಕೊಂಡು ಎಲ್ಗೂನು ಹೋಗಕ್ಕೆ ಚಾನ್ಸೇ ಇಲ್ಲ, ಯಾಕಂತಂದ್ರೆ ಈ ಮನೆಯಿಂದ ನೀನ್ ಇವಾಗ ಹೊರಗಡೆ ಹೋಗಕ್ಕೆ ಎಲ್ಲೂನು ಕೂಡ ದಾರಿ ಇಲ್ಲ ಅಂತ ಬ್ಲಾಕ್ ರೋಸ್ ಹೇಳ್ತಾ ಇರ್ಬೇಕಾದ್ರೆ ಆಗ ಇದ್ದಕ್ಕಿದ್ದಂಗೆನೆ ಮನೆಯಿಂದ ಪವರ್ ಕಟ್ ಆಗ್ಬಿಡುತ್ತೆ. ಆಗ ಯಾರೋ ಅದು ಪವರ್ ಕಟ್ ಮಾಡಿರೋದು, ಪವರ್ ಹಾಕ್ರೋ ಪವರ್ ಹಾಕ್ರೋ ಅಂತ ಹಾಗೆ ಪ್ರಸನ್ನ ಗಾಬರಿಯಿಂದ ಕೂಗಾಡ್ತಾ ಇರ್ತಾನೆ. ಆಗ ಅದೇ ತಕ್ಷಣಕ್ಕೆನೆ ಪವರ್ ಬಂದ್ಬಿಡುತ್ತೆ. ಆಗ ಅವನು ಆ ಕಡೆ ಈ ಕಡೆ ನೋಡ್ತಾ ಇರ್ಬೇಕಾದ್ರೆ ಅಲ್ಲಿ ಬ್ಲಾಕ್ ರೋಸೇ ಇರಲ್ಲ. ಹಬ್ಬ ಅವನು ಕೊನೆಗೂನು ಹೋಗ್ಬಿಟ್ಟ, ಬ್ಲಾಕ್ ರೋಸ್ ಹೋಗ್ಬಿಟ್ಟ, ಯಾರೋ ನೀನು ಯಾರೋ ನೀನು ಅಂತ ಹೇಳ್ಕೊಂಡು ಹಾಗೆ ಪ್ರಸನ್ನ ಕೂದಲನ್ನೆಲ್ಲ ಹಿಡ್ಕೊಂಡು ಹಾಗೆ ಕೆರ್ದಾಡ್ಕೊಂತಿರ್ತಾನೆ. ಇನ್ನ ಒಂದ್ ಕಡೆ ಸಾಹಿತ್ಯ ಮಾತ್ರ ಪಾಪನ ಪಾಪಮ್ಮನ ಹತ್ರ ಬಂದ್ಕೊಂಡು, ಪಾಪಮ್ಮ ಇವಾಗ ಅತ್ತೆ ಬಗ್ಗೆ ಎಲ್ಲ ಸತ್ಯನೂ ಕೂಡ ನನ್ಗೆ ಗೊತ್ತಾಯ್ತು, ಆದ್ರೆ ಇವತ್ತು ಅತ್ತೆ ರಾಧಾ ಮೇಡಮ್ನ ಸಾಯ್ಸಕ್ಕಂತ ಬಂದಿದ್ರು, ಆದ್ರೆ ಅವ್ರ ಕೈಯಿಂದ ರಾಧಾ ಮೇಡಮ್ನ ಏನನ್ನು ಕೂಡ ಮಾಡ್ಕೊಳಕ್ ಆಗಿಲ್ಲ, ಯಾಕಂದ್ರೆ ರಾಧಾ ಮೇಡಮ್ನ ನಾನು ಬದುಕಿಸ್ಕೊಂಡ್ಬಿಟ್ಟೆ, ರಾಧಾ ಮೇಡಮ್ ಮಾತ್ರ ಅಲ್ಲ ಈ ಮನೆಯಲ್ಲಿರೋ ಪ್ರತಿ ಒಬ್ರಿಗೂ ಕೂಡ ಏನಾಗೋಕ್ಕೂ ನಾನ್ ಬಿಡಲ್ಲ, ಇವಾಗ ಅತ್ತೆನ ಹೇಗಾದ್ರೂ ಮಾಡಿ ಅವ್ರನ್ನ ಮಟ್ಟ ಹಾಕಿಯೇ ಹಾಕ್ತೀನಿ, ನಿಮ್ಮೆಲ್ರ ಜೊತೆಗೂ ನಾನ್ ಇರ್ತೀನಿ ಪಾಪಮ್ಮ, ಇವಾಗ ನೀವ್ ಯಾರಿಗೂ ಕೂಡ ಭಯ ಪಡ್ಕೋಬೇಕಾಗಿಲ್ಲ ಅಂತ ಹೇಳ್ಕೊಂಡು ತಾನ್ ತಂದಿರೋ ಊಟನೆಲ್ಲ ಪಾಪಮ್ಮನಿಗೆ ಮಾಡಿಸ್ತಾ ಇರ್ತಾಳೆ ಸಾಹಿತ್ಯ. ಇನ್ನ ಒಂದ್ ಕಡೆ ಪ್ರಸನ್ನನು ಕೂಡ ತುಂಬಾನೇ ಗಾಬರಿಯಿಂದ ಹಾಗೆ ಕೂತ್ಕೊಂಡಿರ್ಬೇಕಾದ್ರೆ ಮತ್ತೆ ಕರೆಂಟ್ ಹೋಗ್ಬಿಡುತ್ತೆ. ಆಗ ಅದೇ ಟೈಮ್ಗೆ ಸರಿಗೆ ಮತ್ತೆ ಬ್ಲಾಕ್ ರೋಸ್ ಕೂಡ ಎಂಟ್ರಿ ಕೊಟ್ಬಿಡ್ತಾರೆ. ಅದನ್ನ ಬ್ಲಾಕ್ ರೋಸ್ ಅನ್ನು ನೋಡ್ಕೊಂಡು ಪ್ರಸನ್ನ ಅಂತೂ ಇನ್ನ ಗಾಬರಿ ಆಗ್ಬಿಟ್ಟು ಆಗ ಓಡ್ ಹೋಗಿ ಅಲ್ಲೇ ಇರೋ ಟೇಬಲ್ ಕೆಳಗಡೆ ಬಚ್ಚಿಟ್ಕೊಂಡ್ ಬಿಡ್ತಾರೆ. ಆಗ ಬಂದಿರೋರು ಬ್ಲಾಕ್ ರೋಸ್ ತರ ಮುಖವಾಡ ಹಾಕೊಂಡ್ ಬಂದಿರೋದು ಅಗಸ್ತ್ಯ ಆಗಿರ್ತಾನೆ. ಅವನ್ನ ನಿಧಾನಕ್ಕೆ ತನಗ್ ಮುಖವಾಡ ಮುಖಕ್ಕೆ ಹಾಕೊಂಡಿರೋ ಮಾಸ್ಕ್ ಅನ್ನ ಹಾಗೆ ತೆಗೆದ್ಬಿಟ್ಟ ತಕ್ಷಣ ಅವನ್ನ ನೋಡ್ಬಿಟ್ಟು ಪ್ರಸನ್ನಗಂತೂ ಇನ್ನನೇ ಗಾಬರಿ ಆಗ್ತಾ ಇರುತ್ತೆ. ಆಗ ಮತ್ತೆ ಪವರ್ ಬಂದ್ಬಿಡುತ್ತೆ. ಪವರ್ ಬಂದ ತಕ್ಷಣ ಮತ್ತೆ ಬ್ಲಾಕ್ ರೋಸ್ ಅಲ್ಲಿಂದ ಮಾಯ ಆಗ್ಬಿಡ್ತಾನೆ. ಆಗ ಪ್ರಸನ್ನ ನಿಧಾನಕ್ಕೆ ಟೇಬಲ್ ಇಂದ ಹೊರ ಟೇಬಲ್ ಅಡಿಯಿಂದ ಹಾಗೆ ಹೊರಗಡೆ ಬಂದ್ಬಿಟ್ಟು ಸೋಫಾ ಹತ್ರ ಬರ್ತಾ ಇರ್ಬೇಕಾದ್ರೆ ಆಗ ಅವನಿಗೆ ಅಲ್ಲೇ ಬಿದ್ದಿರೋದೊಂದು ಗನ್ನ ಸಿಕ್ಬಿಡುತ್ತೆ. ಆಗ ಓ ಇವಾಗ ಈ ಗನ್ ಇವಾಗ ನನ್ ಕೈಯಲ್ಲಿ ಇರೋ ತನಕ ಈಗ ಯಾವ್ದೇ ಬ್ಲಾಕ್ ರೋಸ್ ಬಂದ್ರೂ ಕೂಡ ನನ್ನನ್ನ ಏನು ಮಾಡ್ಕೊಳಕ್ ಆಗಲ್ಲ. ಬ್ಲಾಕ್ ರೋಸ್ ಎಲ್ಲಿದ್ಯೋ ಬಾರೋ, ಇವಾಗ ತಾಕತ್ತಿದ್ರ ಬಾರೋ, ಈ ಪ್ರಸನ್ನ ಇವಾಗ ಏನು ಅಂತ ತೋರಿಸ್ಬಿಡ್ತಾನ ನಿನ್ಗೆ, ಬಾರೋ ಬಾರೋ ಅಂತ ಪ್ರಸನ್ನ ಗನ್ ಹಿಡ್ಕೊಂಡು ಹಾಗೆ ಆ ಕಡೆ ಈ ಕಡೆ ನೋಡ್ತಾ ಇರ್ಬೇಕಾದ್ರೆ ಆಗ ಕರೆಂಟ್ ಮಾತ್ರ ತುಂಬಾನೇ ಫ್ಲಕ್ಚುಯೇಟ್ ಆಗ್ತಾ ಇರತ್ತೆ. ಆಗ ಎದುರುಗಡೆ ಕರ್ಣ ಬಂದ್ಬಿಡ್ತಾನೆ. ಕರ್ಣನೇ ಬ್ಲಾಕ್ ರೋಸ್ ಅಂತ ಅನ್ಕೊಂಡು ಪ್ರಸನ್ನ ಕರ್ಣನಿಗೆ ಶೂಟ್ ಮಾಡ್ಬಿಡ್ತಾನೆ. ಕರ್ಣ ಕೆಳಗಡೆ ಬಿದ್ದೋಗ್ಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.